Welcome to all, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋದಲ್ಲಿ kajjaya ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ.
ಬಿಸಿ ಬಿಸಿ kajjaya, ರುಚಿ ರುಚಿ kajjaya ಮಾಡಿಕೊಡಲೆ ನಾನು.
ಫಸ್ಟ್ ಇಲ್ಲಿ ನಾವು ಅಕ್ಕಿನ ನೆನೆಸಿಟ್ಕೋಬೇಕು. ನಿಮಗೆ ಎಷ್ಟು kajjaya ಬೇಕಾಗುತ್ತೆ ಅಷ್ಟು ಅಕ್ಕಿ ನೆನೆಸಿಟ್ಕೊಳ್ಳಿ. ಇಲ್ಲಿ ನಾನು ಹಾಫ್ ಕೆ ಜಿ ಅಕ್ಕಿ ತಗೊಂಡಿದ್ದೀನಿ. ಅದನ್ನು ನಾವು ಮೂರು ದಿನ ನೆನೆಸಿಡ್ಬೇಕು. ಡೈಲಿ ನೀರು ಚೇಂಜ್ ಮಾಡ್ತಿರ್ಬೇಕು. ಮೂರು ದಿನ ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಎರಡು ದಿನನಾದ್ರು ನೆನೆಸಿಡ್ಬೇಕು. ಯಾಕಂದರೆ ಅದು ಸ್ವಲ್ಪ ಹುಳಿ ಬರಬೇಕು, ಆವಾಗಲೇ kajjaya ಚೆನ್ನಾಗಿ ಬರುತ್ತೆ. ಮೂರು ದಿನ ನೆನೆಸಿಟ್ಟಿರೋ ಅಕ್ಕಿ ತಗೊಂಡು ಚೆನ್ನಾಗಿ ತೊಳೆದ್ಬಿಟ್ಟು ನಾವಿಲ್ಲಿ ಸೋರಾಕಿದ್ವಿ. ಸೋರಾಕಿ ಆದಮೇಲೆ ಅದರಲ್ಲೂ ಸ್ವಲ್ಪ ನೀರಿನಂಶ ಇರುತ್ತೆ. ಆ ನೀರಿನಂಶ ಎಲ್ಲ ತೆಗಿಬೇಕು ಅಂತ ಇಲ್ಲಿ ಕಾಟನ್ ಬಟ್ಟೆ ಮೇಲೆ ಹಾರಾಕ್ತಿದ್ದೀನಿ. ಬಿಸಿಲಲ್ಲಿ ಹಾರಾಕ್ಬಾರ್ದು, ನೆರಳಲ್ಲೇ ಹಾರಾಕಬೇಕು, ಯಾಕಂದರೆ ಅದು ಡ್ರೈ ಆಗಬಾರ್ದು. ಈ ಥರ ಹಾರಾಕಿ ಆದಮೇಲೆ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದರೆ ಅದರಲ್ಲಿರೋ ನೀರೆಲ್ಲ ಬಟ್ಟೆ ಹೀರ್ಕೊಂಡಿರುತ್ತೆ. ಅದನ್ನು ನಾವು ಮಿಕ್ಸರಲ್ಲಿ ರುಬ್ಕೋಬೇಕು. ನಾನಿಲ್ಲಿ ಚಿಕ್ಕ ಜಾರಲ್ಲಿ ರುಬ್ಕೊಂಡಿದ್ದೀನಿ. ಆ ರುಬ್ಬಿರೋದನ್ನು ನಾನು ಜರಡಿ ಮಾಡ್ಕೋತಿದ್ದೀನಿ. ಸಣ್ಣ ಕಣ್ಣಿರೋ ಜರಡಿ ತಗೊಂಡು ನೀವು ಜರಡಿ ಮಾಡ್ಕೋಬೇಕು. ಅಕ್ಕಿನ ತುಂಬ ಹಾರಾಕಬಾರ್ದು. ಈ ಥರ ನಾವು ಹಿಟ್ಟು ತಗೊಂಡು ಹಿಂಗೆ ಮಾಡಿದ್ರೆ ಈ ಥರ ಬರಬೇಕು, ಅದು ಪುಡಿ ಪುಡಿ ಆಗಬಾರ್ದು. ಜರಡಿ ಮಾಡಿ ಆದಮೇಲೂ ನಾವು ಹಿಟ್ಟನ್ನ ಓಪನ್ ಆಗಿ ಇಡಬಾರ್ದು. ಓಪನ್ ಆಗಿ ಇಟ್ಟರೆ ಅದು ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ನಿಮ್ದೇನಾದರೂ ಪಾಕ ಕಾಯಿಸೋದೆಲ್ಲ ಲೇಟ್ ಆಗ್ತಿದೆ ಅಂದರೆ ಅದನ್ನು ಸ್ವಲ್ಪ ಪ್ರೆಸ್ ಮಾಡಿ ಎತ್ತಿಡಿ. ನಾನಿಲ್ಲಿ ಅರ್ಧ ಸೇರು ಅಕ್ಕಿನ ನೆನಾಕಿದ್ದೆ. ಅದನ್ನು ಪುಡಿ ಮಾಡಿ ಜರಡಿ ಮಾಡ್ಕೊಂಡು ಆದಮೇಲೆ ಇಲ್ಲಿ ಆರುನೂರು ಗ್ರಾಮ್ ಪೌಡ್ರು ಬಂದಿದೆ. ಆರುನೂರು ಗ್ರಾಮ್ ಪೌಡ್ರಿಗೆ ನಾವು ಬೆಲ್ಲ ಸ್ವಲ್ಪ ಕಡಿಮೆ ಹಾಕಬೇಕು, ಅಷ್ಟೇ ಹಾಕಬಾರ್ದು. ನಾನಿಲ್ಲಿ ಐನೂರು ಗ್ರಾಮ್ ಬೆಲ್ಲ ತಗೊಂಡಿದ್ದೀನಿ. ಆರುನೂರೈವತ್ತು ಗ್ರಾಮ್ ಅಕ್ಕಿಗೆ ಐನೂರು ಗ್ರಾಮ್ ಬೆಲ್ಲ. ನೀವೇನಾದರೂ ಒಂದು ಕೆ ಜಿ ಮಾಡ್ತಿದ್ದೀರಾ ಅಂದರೆ ಎಂಟುನೂರು ಅಥವಾ ಎಂಟುನೂರೈವತ್ತು ಗ್ರಾಮ್ ಬೆಲ್ಲ ತಗೊಂಡ್ರೆ ಸಾಕು. ಈ ಬೆಲ್ಲಕ್ಕೆ ನಾನು ಮುಕ್ಕಾಲು ಕಪ್ಪಷ್ಟು, ಚಿಕ್ಕ ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ನೀರು ಹಾಕಿ ಪಾಕ ಮಾಡ್ಕೋತಿದ್ದೀನಿ. ನಾವು ನೀರನ್ನ ಸ್ವಲ್ಪ ಕಡಿಮೆ ಹಾಕಬೇಕು. ಕಡಿಮೆ ಹಾಕೋದ್ರಿಂದ ಪಾಕ ಬೇಗ ಬರುತ್ತೆ. ನಾವು ಪಾಕ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದಕ್ಕೆ ಒಂದು ಬೌಲಲ್ಲಿ ನೀರು ತಗೊಂಡು ಆ ಪಾಕನ ಅದ್ರೊಳಗಡೆ ಹಾಕಬೇಕು. ನಾವು ಬೌಲಿಗೆ ಪಾಕ ಹಾಕಿದ ತಕ್ಷಣ ಅದು ನೀರಲ್ಲಿ ಕರಗಬಾರ್ದು, ಒಂದು ಕಡೆ ಹೋಗಿ ಕುತ್ಕೋಬೇಕು. ಇದು ಇನ್ನೂ ಪಾಕ ಬಂದಿಲ್ಲ, ಸೊ ನಾನು ಇನ್ನೊಂದು ಒಂದು ಟೂ ಮಿನಿಟ್ಸು ಚೆನ್ನಾಗಿ ಕುದಿಸಿದ್ದೀನಿ. ಅದಾದಮೇಲೆ ನೀವಿಲ್ಲಿ ನೋಡ್ತಿರ್ಬೋದು, ಇವಾಗ ಪಾಕ ಬಂದಿದೆ. ಸೊ ನಾವು ಈ ಪಾಕ ಬಂದಾದ ತಕ್ಷಣ ಇಮಿಡಿಯೇಟಾಗಿ ನಾವು ಅಕ್ಕಿ ಹಿಟ್ಟು ಹಾಕಿ ಕಲ್ಸೋಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟು ಹಾಕಿ ನಿಧಾನವಾಗಿ ಮಿಕ್ಸ್ ಮಾಡಿ, ಗಂಟಾಗದೇ ಇರೋ ಥರ ಮಿಕ್ಸ್ ಮಾಡಬೇಕು. ಇವಾಗ ನಾವು ಬೇಕಿದ್ರೆ ಪುಟ್ಟಳ್ಳು ಅಥವಾ ಗಸಗಸೆ ಏನಾದರೂ ಹುರಿದು ಹಾಕೋಬೋದು, ನಾನಿಲ್ಲಿ ಹಾಕಿಲ್ಲ.
ಹಿಟ್ಟೆಲ್ಲ ಹಾಕಿ ನಾವು ಮಿಕ್ಸ್ ಮಾಡಿ ಆದಮೇಲೆ ಇದು ನಿಮಗೆ ನೋಡೋದಕ್ಕೆ ಈ ಥರ ಕನ್ಸಿಸ್ಟೆನ್ಸಿ ಕಾಣಿಸ್ತಿರುತ್ತೆ. ಇವಾಗ ಸ್ವಲ್ಪ ತೆಳುವಿದೆ, ಇದು ತಣ್ಣಗಾದ್ಮೇಲೆ ಗಟ್ಟಿಯಾಗುತ್ತೆ. ಇದನ್ನ ಮುಚ್ಚಿಡೋಕ್ಕೂ ಮುಂಚೆ ಸ್ವಲ್ಪ ಆಯಿಲ್ ಹಾಕಿ ಮೇಲೆ ಮುಚ್ಚಿಡಿ, ಅದರಿಂದ ಮೇಲ್ಗಡೆ ಡ್ರೈ ಆಗಲ್ಲ ಅದು. ಇವಾಗ ನೋಡ್ತಿರ್ಬೋದು, ನಾನು ಮಾಡಿ ಆಗಿ ಒಂದು ಹತ್ತು ನಿಮಿಷ ಆದಮೇಲೆ ಇನ್ನೂ ಸ್ವಲ್ಪ ಬಿಸಿ ಇದೆ, ಹಿಟ್ಟು ಈ ಥರ ಕನ್ಸಿಸ್ಟೆನ್ಸಿಲಿ ಬಂದಿದೆ. ಇದು ತಣ್ಣಗಾದ್ಮೇಲೆ ಇನ್ನು ಸ್ವಲ್ಪ ಗಟ್ಟಿಯಾಗುತ್ತೆ. ಇದನ್ನು ನಾವು ಒಂದು ತ್ರೀ ಡೇಸ್ ಕೂಡ ಹಾಗೆ ಇಟ್ಟಿದ್ರು ಏನೂ ಆಗಲ್ಲ. ನೀವು ಫ್ರಿಜ್ಜಲ್ಲಿ ಇಡ್ತೀನಿ ಅಂದರೆ ತಿಂಗಳಾನ್ಗಟ್ಲೆ ಇಡ್ಬೋದು. ಇದು ನಾನು ನೆಕ್ಸ್ಟ್ ಡೇ ತಗೊಂಡು ಮಿದಿತಿರೋದು. ಸ್ವಲ್ಪ ಗಟ್ಟಿ ಇದೆ, ಚೆನ್ನಾಗಿ ಮಿದ್ರೆ ಅದು ಒಳ್ಳೆ ಕನ್ಸಿಸ್ಟೆನ್ಸಿ ಬರುತ್ತೆ. ನಿಮ್ದೇನಾದರೂ ಹಿಟ್ಟು ಮಾಡಬೇಕಿದ್ರೆ ತೆಳುವಾಯಿತು ಅಂದರೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟಿದ್ರೆ ಹಾಕ್ಕೊಳ್ಳಿ. ಹಿಟ್ಟು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಈ ಥರ ಮಿದಿಬೇಕಿದ್ರೆ ಬಾಳೆಹಣ್ಣು ಸ್ವಲ್ಪ ಹಾಕಿದರೆ ಕರೆಕ್ಟ್ ಆಗುತ್ತೆ. ಅದಾದಮೇಲೆ ನಾವಿಲ್ಲಿ ಚಿಕ್ಕ ಚಿಕ್ಕ ಉಂಡೆ ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡಿಟ್ಕೊಂಡು ಪ್ರೆಸ್ಸಿಂಗ್ ಮಣೆಯಲ್ಲಿ ಪ್ರೆಸ್ ಮಾಡ್ತಿದ್ದೀವಿ. ಪ್ರೆಸ್ಸಿಂಗ್ ಮಣೆ ಇಲ್ಲ ಅಂದರೆ ಕೈಯಲ್ಲೂ ನಾವು ತಟ್ಟಾಕ್ಬೋದು. ಅಂದರೆ ನಾವಿಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ತಿದ್ವಿ, ಹಾಗಾಗಿ ಪ್ರೆಸ್ಸಿಂಗ್ ಮಣೆ ಯೂಸ್ ಮಾಡ್ತಿದ್ದೀವಿ. ಪ್ರೆಸ್ ಮಾಡಬೇಕಿದ್ರೆ ನಾವಿಲ್ಲಿ ಬಾಳೆದೆಲೆ ಯೂಸ್ ಮಾಡಿದ್ದೀವಿ. ಬಾಳೆದೆಲೆ ಇಲ್ಲ ಅಂದರೆ ನೀವು ಪ್ಲಾಸ್ಟಿಕ್ನ ಆ ಶೇಪಿಗೆ ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಪ್ರೆಸ್ ಮಾಡ್ಬೋದು. ಆಯಿಲ್ ಹಾಕೋದ್ರಿಂದ ಅದು ಅಂಟಲ್ಲ, ನಾವು ಈಸಿಯಾಗಿ ತೆಗಿಬೋದು. ನಾನಿಲ್ಲಿ ಆಯಿಲ್ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದಿರಬೇಕು. ಮೀಡಿಯಮ್ ಸೈಜಲ್ಲಿ ಇಟ್ಟಿರಿ ಉರಿನ, ಯಾಕಂದರೆ ತುಂಬ ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ಬೇಗ ಸೀದೋಗ್ಬಿಡುತ್ತೆ, ಇದು ಬೇಗ ಬೆಂದ್ಬಿಡುತ್ತೆ, ಸೊ ಕಪ್ಪಗಾಗ್ಬಿಡುತ್ತೆ. ತುಂಬ ಲೋ ಫ್ಲೇಮಲ್ಲೂ ಇಟ್ಕೋಬಾರ್ದು. ಲೋ ಫ್ಲೇಮಲ್ಲಿ ಇಟ್ಟಿದ್ರೆ ಅದು ಉಬ್ಬಲ್ಲ. ನಿಮಗೆ ಊದಬೇಕು ಅಂದರೆ ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಇದು ಬೇಯಿಸೋದು ತುಂಬ ಈಸಿ. ತುಂಬ ಎರಡು ಮೂರು ಸರಿ ಮಡ್ಚಾಕೋ ಅವಶ್ಯಕತೆ ಇಲ್ಲ. ಎರಡು ಕಡೆ ಒಂದೊಂದು ಸಲ ಬೇಯಿಸಿದ್ರೆ ಸಾಕು. ನೀವಿಲ್ಲಿ ನೋಡ್ತಿರ್ಬೋದು, ಒಂದು ಕಡೆ ಅದು ಬೆಂದಾದಮೇಲೆ ಇನ್ನೊಂದು ಕಡೆ ಮಡ್ಚಾಕ್ಬಿಟ್ಟು ತೆಗೆದಿಡ್ಬೋದು. ನಾವಿಲ್ಲಿ ಬೇಯಿಸ್ಬೇಕಿದ್ರೆ ಒಟ್ಟೊಟ್ಟಿಗೆ ಎರಡೆರಡು ಹಾಕ್ಬಾರ್ದು, ಎರಡು ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಬೇಕಿದ್ರೆ ಒಂದು ಸ್ವಲ್ಪ ಬೆಂದಾದಮೇಲೆ ಇನ್ನೊಂದು ಹಾಕಿ.
ನಾವು ಅಕ್ಕಿ ಮತ್ತು ಬೆಲ್ಲನ ಕರೆಕ್ಟ್ ರೇಷಿಯೋದಲ್ಲಿ ತಗೊಂಡ್ರೆ kajjaya ತುಂಬ ಚೆನ್ನಾಗಿ ಬರುತ್ತೆ, ಮಾಡೋದು ತುಂಬ ಈಸಿ. ನಿಮ್ಗೆ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ.
ಜನುಮ ಜನುಮದಲು ನೆನಪಲಿ ಉಳಿಯುವ ಬಿಸಿ ಬಿಸಿ kajjaya, ರುಚಿ ರುಚಿ kajjaya.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಭಾವಿಸ್ತೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ಇದನ್ನು ಇನ್ನೊಂದಷ್ಟು ಜನರಿಗೆ ರೀಚ್ ಆಗೋ ಥರ ಮಾಡುತ್ತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. Thank you.